ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ಕುಚ್ಚಾಕ್ತಾಯಿದ್ದೀನಿ. ಸೊ ಇದು ನನ್ನ ಸೀರೆನೇ, ನಾನೇ ಕಲ್ತ್ಕೊಂಡಿರುವಂಥದ್ದು. ಸೊ ನಾನೇ ಕಲ್ತ್ಕೊಂಡಿರುವಂಥದ್ದು ಅಂತಂದರೆ ಎಲ್ಲರೂ ನಾವು ನಾವೇ ಕಲಿಯೋದು ಅಂತ ಹೇಳಿ ಕಮೆಂಟ್ ಹಾಕ್ಬೇಡಿ. ಸೊ ಎಲ್ಲೂ ಕೂಡ ಟ್ರೈನಿಂಗ್ನ ಟ್ರೈನಿಂಗ್ ತೊಗೊಳ್ದೇ ನಾನೇ ಕಲ್ತ್ಕೊಂಡಿರುವಂತಹದ್ದು. ಸೊ ಮನೆಯಲ್ಲಿ ಇರುವಂತಹ ಗೃಹಿಣಿಯರಾಗಿರಬಹುದು, ಮತ್ತು ಟೈಲರಿಂಗಿಗೆ ಇಂಟ್ರೆಸ್ಟ್ ಆಗಿರುವಂತಹವರು ಈ ರೀತಿಯಾಗಿ ಒಂದು ಕುಚ್ಚು ಹಾಕೋದನ್ನು ಕಲ್ತ್ಕೊಂಡ್ರು ಕೂಡ ನಾವು ಆರಾಮಾಗಿ ಅರ್ನ ಮಾಡಬಹುದು. ಸೊ ತುಂಬಾ ಹೈ ಡಿಮ್ಯಾಂಡಸ್ ಇರುತ್ತೆ, ಯಾಕಂದರೆ ಸ್ಯಾರಿಗಳಿಗೆ ಕುಚ್ಚು ಹಾಕೋದು ಕೂಡ ಇವಾಗ ಒಂದು ಒಳ್ಳೆ ಟ್ರೆಂಡ್ ಅಂತಲೇ ಹೇಳ್ಬಹುದು. ಹಾಗಾಗಿ ಸೊ ಯಾರಾದ್ರೂ ನೀವು ಕ ಕುಚ್ಚು ಹಾಕೋದನ್ನು ಕಲ್ತ್ಕೋಬೇಕು ಅಂತ ಅಂದರೆ ನೀವು ಟ್ರೈನಿಂಗ್ ತೊಗೊಂಡಾದರೂ ಕಲ್ತ್ಕೋಬೋದು, ಅಥವಾ ಮನೆಯಲ್ಲೇ ಹಳೇದು ಯಾವುದಾದ್ರೂ ಬಟ್ಟೆಗಳಿರುತ್ತಲ್ವ, ಸೊ ಅದ್ರ ಮೇಲೆ ನೀವು ಪ್ರಾಕ್ಟೀಸ್ ಮಾಡಿ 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 ಕಲ್ತ್ಕೋಬೋದಾಗಿರುತ್ತೆ. ಸೊ ಆರಾಮಾಗಿ ನಾವು ಈ ರೀತಿಯಾಗಿ ಒಂದು ಬೇಬಿ ಕುಚ್ಚನ್ನು ಹಾಕ್ತೀವಿ ಅಂತ ಅಂದರೂ ಕೂಡ ನಾವು ಆರಾಮಾಗಿ four hundred to five hundred ರುಪೀಸ್ವರೆಗೂ ಅಮೌಂಟನ್ನು ಉಳಿಸ್ಕೋಬಹುದಾಗಿರುತ್ತೆ. ಸೊ ಇವಾಗ ನಾನು ಕೂಡ ಅದೇ ಒಂದು ಪ್ರೋಸೆಸ್ಸಲ್ಲೇ ಇರುವಂಥದ್ದು. ನನ್ನ ಸ್ಯಾರಿಗಳಿಗೆ ನಾನೇ ಕುಚ್ಚಾಕೋತೀನಿ. ಮೊದಲು ನಾನು ಇದರಲ್ಲಿ ಕ್ರೋಶದಲ್ಲಿ ಹಾಕೋತಾ ಇರಲಿಲ್ಲ. ನಾನು ಎಷ್ಟೊಂದು ಸ್ಯಾರಿಗಳಿಗೆ ಕುಚ್ಚಾಕಿರೋದನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇವಾಗ ನಾನು ಕ್ರೋಶದಲ್ಲಿ ಹಾಕೊಳ್ಳೋದನ್ನು ಕೂಡ ಕಲಿತಾ ಇರೋದು. ಸೊ ಇವಾಗ ಆಗಲೇ ನಾನು ಕ್ರೋಶದಲ್ಲಿ ಒಂದು ಸ್ಯಾರಿಗೆ ಹಾಕಿದ್ದೆ. ಅದಾದ ನಂತರ ನಾನು ಇದು ಎರಡನೇ ಸ್ಯಾರಿ ಬಂದು ಕ್ರೋಶದಲ್ಲಿ ಹಾಕ್ತಾ ಇರುವಂತಹದ್ದು. ಸೊ ಇವಾಗ ಇಷ್ಟನ್ನು ಹಾಕಿದ್ದೀನಿ, ಆಗಲೇ ನೋಡ್ತಾ ಇರಬಹುದು. ಚೆನ್ನಾಗಿ ಬಂದಿದೆ ಅಂತ ಹೇಳಿ ಅನ್ಕೋತೀನಿ. ಎಲ್ಲೂ ಕೂಡ ನಾನು ಟ್ರೈನಿಂಗ್ನ ತೊಗೊಂಡಿಲ್ಲ. ಸೊ ಇದಿಷ್ಟನ್ನು ಹಾಕಿದ್ದೀನಿ ಆಗಲೇ. ಸೊ ಹಾಕ್ತಾ ಇರುವಾಗ ವಿಡಿಯೋ ಮಾಡ್ಕೊಳ್ಳೋದನ್ನು ಮರ್ತು ಬಿಟ್ಟಿದ್ದೆ. ಸೊ ಹಾಗಾಗಿ ಇವಾಗ ಅರ್ಧದಿಂದ ನಾನು ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ನೋಡೋಣ ಯಾವ ರೀತಿಯಾಗಿ ಹಾಕ್ತಾ ಇದ್ದೀನಿ ಅಂತ ಹೇಳಿ. ಬೇಬಿ ಕುಚ್ಚನ್ನು ಹಾಕ್ತಾ ಇರೋದು ಅಂದರೆ ನನಗಿನ್ನ ಡಬಲ್ ಲೇಯರು ಆ ಥರ ಎಲ್ಲ ಹಾಕೋದಕ್ಕೆ ನಾನು ಅಭ್ಯಾಸ ಮಾಡಿಲ್ಲ. ಸೊ ಇದು ಫಸ್ಟು ಹಾಕ್ತಾ ಇರುವಂಥದ್ದು. ಸೊ ಹಾಗಾಗಿ ನಾನು ಬೇಬಿ ಕುಚ್ಚಲ್ಲೇ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಒಂದು ಬೀಡ್ಸನ್ನು ಯೂಸ್ ಮಾಡಿದ್ದೀನಿ, ಈ ರೀತಿಯಾಗಿ ಒಂದು ಫ್ಲವರ್ ಬೀಡ್ಸನ್ನು ಯೂಸ್ ಮಾಡಿದ್ದೀನಿ. ನಂತರ ನಾನು ಇದಕ್ಕೆ ಇಲ್ಲಿ ಡಬಲ್ ಕಂಬನ ಹಾಕೋತಾ ಇದ್ದೀನಿ. ಸೀರೆ ಒಳಗಡೆಯಿಂದ ಒಂದು ಸಲ ದಾರನ ತಗೊಂಡು ಈ ರೀತಿಯಾಗಿ ಡಬಲ್ ಕಂಬನ ಹಾಕಿ ನಾನಿಲ್ಲಿ ಲಾಕನ್ನು ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಲಾಕ್ ಆಗಿದ ತಕ್ಷಣ ಇದಕ್ಕೆ ನಾನಿಲ್ಲಿ ಐದು ಚೈನನ್ನು ಹಾಕೋತೀನಿ. ಸೊ ನೀವು ಮೂರು ಚೈನ್ ಆದರೂ ಹಾಕೋಬಹುದು ಅಥವಾ ಐದು ಚೈನ್ ಆದರೂ ಕೂಡ ಹಾಕೋಬಹುದು. ನಾನಿಲ್ಲಿ ಐದು ಚೈನನ್ನು ಹಾಕಿದ್ದೀನಿ, ಯಾಕಂದರೆ ಗ್ರೀನ್ ಕಲರ್ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಇರೋ ಕಾರಣ ನಾನು ಎರಡನ್ನೂ ಕೂಡ ಕುಚ್ಚು ಕಟ್ಟೋಣ ಅಂತ ಹೇಳ್ಬಿಟ್ಟು, ಕುಚ್ಚು ಥ್ರೆಡ್ ಏನಿರುತ್ತೆ ಅದನ್ನು ಎರಡನ್ನೂ ಕೂಡ ಕಟ್ಟೋಣ ಅಂತ ಹೇಳ್ಬಿಟ್ಟು ಎರಡು ಕಾಂಬಿನೇಷನಲ್ಲಿ ನಾನು ದಾರ ಹಾಕೋದಕ್ಕೆ ಅಂತ ಸಾರಿ ಕುಚ್ಚು ಹಾಕೋದಕ್ಕೆ ಅಂತ ಹೇಳಿ ಇಲ್ಲಿ ಎರಡು ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸೊ ಐದೈದು ಚೈನನ್ನು ಹಾಕಿ ಇಲ್ಲಿ ಎರಡು ಕುಚ್ಚನ್ನು ಹಾಕೋದಕ್ಕೆ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರಬಹುದು. ಸೊ ಇವಾಗ ಇದನ್ನು ಇಲ್ಲಿ ಲಾಕ್ ಮಾಡೋಣ ಒಂದ್ಸಲ. ಸೊ ಒಂದ್ಸಲ ಲಾಕ್ ಮಾಡಾದಮೇಲೆ ಮತ್ತೆ ಐದೆಳೆ ಚೈನನ್ನು ಹಾಕೊಳ್ಳೋಣ.
ಸೊ ಇದು ಎರಡು, ಮೂರು, ನಾಲ್ಕು ಮತ್ತು ಐದು. ಸೊ ಇವಾಗ ಇದು ಐದಾಯ್ತಲ್ವಾ. ಇವಾಗ ಇಲ್ಲಿ ಎಷ್ಟಕ್ಕಾಗುತ್ತೆ ಅಷ್ಟಕ್ಕೆ ನಾವು ಇದನ್ನು ಸೀರೆ ಒಳಗಡೆಯಿಂದ ತಗೊಳ್ಳೋಣ. ಸೊ ಇವಾಗ ಸೀರೆ ಒಳಗಡೆಯಿಂದ ತಗೊಂಡಿದ್ದಾದಮೇಲೆ ಒಮ್ಮೆ ಇದನ್ನು ಲಾಕ್ ಮಾಡೋಣ. ಸೊ ಲಾಕ್ ಮಾಡಿ ಆದಮೇಲೆ ಮತ್ತೆ ನಾವು ಸೀರೆ ಮೇಲಿಂದ ಇನ್ನೊಂದು ಕಂಬ ಬರೋ ಥರ ಮಾಡೋಣ. ಸೊ ಎರಡನ್ನೂ ಸೇರಿಸಿ ಒಂದು ಸಲ ಲಾಕ್ ಮಾಡೋಣ. ಸೊ ಇವಾಗ ಒಂದು ಕಟ್ಟಾಗಿರುವಂತಹ ಥ್ರೆಡ್ಡನ್ನು ಜೋಡಿಸ್ಕೊಂಡು ಮತ್ತೆ ಶುರು ಮಾಡಿದ್ದೀನಿ. ಸೊ ಇಷ್ಟೊತ್ತವರೆಗೂ ಚೆನ್ನಾಗೇ ಬಂತಿತ್ತು. ವೀಡಿಯೋಗೆ ಅಂತ ಹೇಳಿ ವೀಡಿಯೋ ಆನ್ ಮಾಡಿದೆ. ಸೊ ಅದು ಆಗಿದ್ದೇ ಒಂದು ಸ್ವಲ್ಪ ಥ್ರೆಡ್ಡು ಕಟ್ಟಾದಂಗಾಯಿತು. ಸೊ ಪರವಾಗಿಲ್ಲ, it's okay, ನಡೆಯುತ್ತೆ. ಇವಾಗ ನಿಧಾನವಾಗಿ ಮತ್ತೆ ಶುರು ಮಾಡಿದ್ದೀನಿ. ಸೊ ಇವಾಗ ಇಲ್ಲಿ ಲಾಕನ್ನು ಮಾಡಿದ್ದೀನಿ, ಬೀಡನ್ನು ಲಾಕ್ ಮಾಡಿದೆ. ಸೊ ಇವಾಗ ಬೀಡ್ ಲಾಕ್ ಆದಮೇಲೆ ಮತ್ತೆ ಅದು ಕರೆಕ್ಟ್ ಸೈಜ್ ಎಲ್ಲಿರುತ್ತೆ ಅಲ್ಲಿಗೆ ನೋಡಿ, ಇಲ್ಲಿಗೆ ಮತ್ತೆ ಇನ್ನೊಂದು ಲಾಕನ್ನು ಮಾಡ್ಕೋಬೇಕಾಗಿರುತ್ತೆ. ಈ ಒಂದು ಫ್ಲವರ್ನ ಈ ರೀತಿಯಾಗಿ ಕೂರಿಸಿ ಆಮೇಲೆ ಪಕ್ಕದಲ್ಲಿರುತ್ತೆ ಅಲ್ಲಿಂದ ಸೂಜಿನ ತಗೋಬೇಕಾಗಿರುತ್ತೆ. ಸೊ ಸೂಜಿ ತಗೊಂಡೆ. ಸೂಜಿ ತಗೊಂಡಾದಮೇಲೆ ಸ್ವಲ್ಪ ದಾರಾನ ಫ್ರೀಯಾಗಿ ಬಿಟ್ಕೊಳ್ಳಿ, ಇಲ್ಲಾಂದರೆ ಕಟ್ಟಾಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಮತ್ತೆ ಇದು ದಾರಾನ ತಗೊಂಡಿದ್ದೀನಿ. ಇದಾದ ನಂತರ ಮತ್ತೆ ಒಂದು ಸಲ ಸೊ ಇವಾಗ ಇಲ್ಲಿ ದಾರ ತಗೊಂಡಿದ್ದೀನಿ. ಮತ್ತು ಇದ್ರ ಪಕ್ಕದಿಂದ ಮತ್ತೆ ಇನ್ನೊಂದು ಕಂಬನ ಮಾಡ್ಕೋತೀನಿ. ಸೊ ಇವಾಗ ಅದು ಕೂಡ ಲಾಕ್ ಆಯಿತು. ಲಾಕ್ ಆದ ನಂತರ ನಾವೀಗ ಮತ್ತೆ ಇಲ್ಲಿ ಚೈನ್ ಹಾಕೊಳ್ಳೋಣ.
ಎರಡು, ಮೂರು, ನಾಲ್ಕು, ಐದು. ಸೊ ಈ ಐದು ಚೈನ್ ಆಯಿತು. ಈ ಐದು ಚೈನ್ ಆಗಿದ ತಕ್ಷಣವೇ ಇದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಇದನ್ನು ಮತ್ತೆ ಈ ರೀತಿಯಾಗಿ ಲಾಕನ್ನು ಮಾಡ್ಕೋಬೇಕಾಗಿರುತ್ತೆ. ಸೊ ಈ ರೀತಿಯಾಗಿ ತಗೊಂಡು ಮತ್ತೊಮ್ಮೆ ಲಾಕ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ಮತ್ತೆ ಐದು ಚೈನ್ ಹಾಕೊಳ್ಳೋಣ. ಐದು ಚೈನ್ ಆಯಿತು. ಸೊ ಐದು ಚೈನ್ ಆಗಿದ್ದೆ. ಮತ್ತು ಇವಾಗ ಇದು ಕರೆಕ್ಟಾಗಿ ಎಲ್ಲಿ ಬರುತ್ತೆ ಅಲ್ಲಿಂದ ಸೀರೆ ಒಳಗಡೆಯಿಂದ ದಾರ ತಗೊಂಡು ಇದನ್ನು ಲಾಕ್ ಮಾಡೋಣ. ಸೊ ಮತ್ತೆ ಇನ್ನೊಂದು ಕಂಬ ಹಾಕೊಳ್ಳೋಣ. ಇವಾಗ ಮತ್ತೆ ಇದನ್ನು ಕೂಡ ಲಾಕ್, ಇದನ್ನು ಇವಾಗ ಲಾಕ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಬೀಡ್ ಹಾಕೋಣ. ಸೊ ಫೈನಲಾಗಿ ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿದೆ. ಈ ರೀತಿಯಾಗಿ ಹಾಕಿದ್ದೀನಿ. ಈ ಒಂದು ಫ್ಲವರ್ ಬೀಡನ್ನು ಯೂಸ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನಿಲ್ಲಿ ಇವಾಗ ಇಲ್ಲಿಗೆ ಇಲ್ಲಿಗೆ ಗ್ರೀನ್ ಕಲರ್ ಹಾಕಿ ಇಲ್ಲಿಗೆ ಒಂದು ಪಿಂಕ್ ಹಾಕೋಣ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಾಂದರೆ ಇಲ್ಲಿಗೆ ಒಂದು ಪಿಂಕು, ಒಂದು ಗ್ರೀನು, ಒಂದು ಪಿಂಕು, ಒಂದು ಗ್ರೀನ್ ಈ ಥರ ಹಾಕೊಂಡು ಹೋಗ್ತೀನಿ. ಸೊ ಮೂರು ಮೂರು ಹಾಕಿದರೆ ಆ ರೀತಿಯಾಗಿ ಆಗ್ತಿತ್ತು, ಇಲ್ಲ ಒಂದು ಪಿಂಕು ಒಂದು ಗ್ರೀನ್ ಈ ರೀತಿಯಾಗಿ ಹಾಕೊಂಡು ಹೋಗ್ತೀನಿ. ಸೊ ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗೇ ಬಂದಿದೆ. ಸೊ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ. ಸೊ ಇವಾಗ ಫೈನಲ್ ಆಗಿ ಕುಚ್ಚೆಲ್ಲ ಕಟ್ಟಾದಮೇಲೆ ತೋರಿಸ್ತೀನಿ. ಇದಕ್ಕೆ ಒಂದು ಏಯ್ಟಿ ಏಯ್ಟಿ ಅಂದರೆ ಎಂಬತ್ತೇಳೆ ಎಂಬತ್ತೇಳೆ ಬರೋ ಥರ ಹಾಕೋತೀನಿ. ಸೊ ಲಾಸ್ಟ್ ಇಯರು ಸ್ವಲ್ಪ ವೆಯ್ಟ್ ಆಗುತ್ತೆ ಅಂತ ಕಡಿಮೆ ಹಾಕಿದ್ದೆ, ಅಷ್ಟು ಲುಕ್ಕಾಗಿ ಕಾಣಿಸಲ್ಲ. ಸೊ ಹಾಗಾಗಿ ಎಂಬತ್ತೆಂಬತ್ತೇಳೆ ಒಂದು ಕಡೆಗೆ ಎಂಬತ್ತಾಯಿತು ಅಂತಂದರೆ ನೂರ ಅರವತ್ತಾಗುತ್ತೆ. ಸೊ ಹಾಗಾಗಿ ಎಂಬತ್ತೇಳೆ ಅಷ್ಟು ಕುಚ್ಚನ್ನು ಕಟ್ಕೊಂಡು ಪಿಂಕು ಮತ್ತು ಗ್ರೀನಲ್ಲಿ ಹಾಕಿ ಫೈನಲ್ ಲುಕ್ ಹೆಂಗೆ ಕಾಣಿಸ್ತು ಅಂತ ಹೇಳಿ ತೋರಿಸ್ತೀನಿ.
अरे तुम तुम तो मेरी गर्लफ्रेंड के साथ डांस कर लो, मैं तो इस गुड्डे का ही बहुत सारे पप्पी ले लूंगा।